ನಮಸ್ಕಾರ ಆತ್ಮೀಯ ಪ್ರೇಕ್ಷಕರೇ, ಬಿಸಿ ಸುದ್ದಿ ನ್ಯೂಸ್ ಪೋರ್ಟಲ್ ಚಿತ್ರದುರ್ಗ ಇವರ ಸಹಯೋಗದಲ್ಲಿ ನಡೆಯುತ್ತಿರುವ ಕೋಟೆನಾಡಿನ ಕವಿಕಾವ್ಯ ಪರಿಚಯ ಭಾಗ 2ಕ್ಕೆ ತಮಗೆ ಅಭಿಮಾನದ ಸ್ವಾಗತ. ಆತ್ಮೀಯರೇ, ಸಮಾಜದಲ್ಲಿ ಹಲವು ರೀತಿಯ ಜನರನ್ನು ನೀವು ನೋಡಿದ್ದೀರಿ, ಸಂಪರ್ಕಿಸಿದ್ದೀರಿ, ಅವರ ಜೊತೆಯ ಬದುಕಿನ ಕೆಲವು ಕ್ಷಣಗಳನ್ನು ಅನುಭವಿಸಿದ್ದೀರಿ. ಅಂತಹದರಲ್ಲಿ ಈ ಹೊತ್ತು ಬಹುಮುಖ ಪ್ರತಿಭೆಯ ಒಬ್ಬರನ್ನು ನಿಮ್ಮೊಟ್ಟಿಗೆ ಮಾತನಾಡಿಸೋದಕ್ಕಾಗಿ ನಾನು ಕರೆತರ್ತಾ ಇದ್ದೇನೆ. ಇವರು ಹೊಸಪೇಟೆಯ ನಾಡಿನಿಂದ ಚಿತ್ರದುರ್ಗದ ಕೋಟೆ ನಾಡಿನ ಸಂಪರ್ಕ ಹೊಂದಿರುವಂಥ ಆತ್ಮೀಯ ಮಿತ್ರರು. ಆ ಕವಿ ಮಿತ್ರರು ಅಂತ ಹೇಳಿದ್ರೆ ಡಾಕ್ಟರ್ DB ನಾಯಕ್ರವರು. ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಸರ್, ತಮಗೆ ಅಭಿಮಾನದ ಸ್ವಾಗತ.
ನಮಸ್ಕಾರ
ಡಾಕ್ಟರ್ DB Nayak ಅಂತ ಹೇಳಿದ ತಕ್ಷಣ ನನಗೆ ಮೂಡುವಂಥದ್ದು, ಸರ್ ಯಾವುದೋ ಇಂಜೆಕ್ಷನ್ ಮಾಡೋರು, ಮಾತ್ರೆ ಕೊಡೋರು ಅಥವಾ ಇನ್ನೇನೋ ಆಪರೇಷನ್ ಮಾಡೋರು ಅನ್ನುವಂಥದ್ದು. ಆದರೆ ನಿಮ್ಮ ಜೊತೆಯಲ್ಲಿರುವ ಡಾಕ್ಟರ್ ಯಾವ ರೀತಿಯ ಡಾಕ್ಟರ್ ಸರ್?
ಸರ್. ನನ್ನ ಜೊತೆಯಲ್ಲಿ ಇರುವಂಥ ಡಾಕ್ಟ್ರು ಅಂದರೆ ಸಾಹಿತ್ಯ ರಿಲೇಟೆಡ್, ಸಾಹಿತ್ಯಿಕವಾಗಿ.
ಸಾಹಿತ್ಯದ ಡಾಕ್ಟರ್. ಓಕೆ,
ಸೊ ಡಾಕ್ಟ್ರೇಟ್ ಅಂದ ತಕ್ಷಣ ತೀರಾ ಮೆಜಾರಿಟಿ ಅಥವಾ ಒಂದು ಇದು ಅಂತ ನಾನು ಭಾವಿಸಲ್ಲ ಸರ್. ಏನಂದರೆ ನಮ್ಮ ಒಂದು ಪ್ರತಿಭೆಗೆ ಸಿಕ್ಕಂಥ ಒಂದು ಪುರಸ್ಕಾರ.
ಪುರಸ್ಕಾರ.
ಸೊ ಅದು ಗೌರವಯುತವಾಗಿ ಸಿಕ್ಕಂಥ ಒಂದು ಪುರಸ್ಕಾರ ಸರ್.
ಓಕೆ,
ಅದನ್ನು ನಾನು ಸ್ವಾಗತಿಸ್ತೀನಿ.
ಖಂಡಿತ. ಜೊತೆಗೆ ಈ ಡಾಕ್ಟರ್ DB Nayak ಈ ಎತ್ತರಕ್ಕೆ ಬೆಳೆಯೋದಕ್ಕೆ ಹಲವು ಮೆಟ್ಟಲುಗಳನ್ನು ಹತ್ತಿ ಬಂದದ್ದಾಗಿದೆ.
ಹೌದು ಸರ್.
ಈ ಹೊತ್ತಿನ ನಿಮ್ಮನ್ನು ಮತ್ತು ನಿಮ್ಮ ಪರಿಚಯಾತ್ಮಕ ಕೆಲವು ಮಾಹಿತಿಗಳನ್ನು ನೋಡಿದಾಗ ಈ ಥರನೂ ಇರ್ಬೋದಾ ಅಂತ ನನಗಾದರೂ ಅನ್ನಿಸ್ತು. ಹಾಗಾದರೆ ಈ ಎತ್ತರದ ಸ್ಥಾನದಲ್ಲಿ ನಿಂತಿರುವ DB ನಾಯಕ್ರವರು ಬಾಲ್ಯದಲ್ಲಿ ಯಾವ ರೀತಿಯ ಬದುಕನ್ನು ಕಟ್ಟಿಕೊಂಡ್ರು? ಒಬ್ಬ ತುಂಟನಾಗಿದ್ರ ಅಥವಾ ಒಬ್ಬ ಎಲ್ಲರ ಮೆಚ್ಚುಗೆಯ ಪಾಪು ಆಗಿದ್ರ ಅಥವಾ ಇಲ್ಲಪ್ಪ ಅಯ್ಯೋ ಇವನ್ ಸವಾಸನೆ ಸಾಕಪ್ಪ ಅನ್ನುವಷ್ಟರ ಮಟ್ಟಿಗೆ ಇತ್ತ ನಿಮ್ಮ ಬದುಕು?
ಸರ್, ನಾನು ಬಹುಶಃ ನನ್ನ ಲಂಬಾಣಿ ಕಮ್ಯುನಿಟಿಯಿಂದ ಬಂದಿರೋನು ನಾನು.
ಹೌದು.
ಸೊ ನಮ್ಮ ಒಂದು ಜನಾಂಗದ ಒಂದು ಸ್ಥಿತಿಗತಿಗಳೇನೆಂದರೆ, ನಾವು ಆಲ್ಮೋಸ್ಟ್ ಆಲ್ ಎಲ್ಲ ಮುಂಚೆ ಎಲ್ಲ ಈ ಗುಡ್ಡಗಾಡು ಪ್ರದೇಶದಲ್ಲಿ ಅಲ್ಲಲ್ಲಿ ಆಯಾ ವಿಲೇಜ್ಗಳ ಹತ್ರ, ಗ್ರಾಮಗಳ ಹತ್ರ, ಅಲ್ಲಿ ಇರುವಂಥ ಒಂದು ಊರ ಹತ್ರ ಒಂದು ತಾಂಡ ಅಂತ ಇರುತ್ತೆ, ಅಲ್ಲಿ ಕಟ್ಕೊಂಡಿರುವಂಥ ಒಂದು ಕಮ್ಯುನಿಟಿ ನಂದು.
ತಾಂಡಗಳು.
ಸೊ ನಮ್ಮಲ್ಲಿ ಏನಂದ್ರೆ ನಮಗೆ ಪರಿಸರ ಪ್ರೇಮಿಗಳು ನಾವು.
ಹ್ಮ್
ಆಲ್ಮೋಸ್ಟ್ ಅಲ್ಲಿ ಇರುವಂಥ ಗುಡ್ಡ, ಕೆರೆ, ನದಿ, ಹಳ್ಳ, ಕೊಳ್ಳ, ಅಲ್ಲಿ ಇರುವಂಥ ಪ್ರಾಣಿ ಪಕ್ಷಿ, ನಮಗೇನಂದ್ರೆ ಪ್ರಕೃತಿಯ ಒಂದು ಮಡಿಲಲ್ಲಿ ನಾವು ಬೆಳೆಯೋದ್ರಿಂದ ನಮಗೆ ಅಲ್ಲಿ ಹರಿಯುವಂಥ ನೀರಾಗಿರ್ಬೋದು, ಅಲ್ಲಿಯ ದನಕರಗಳಾಗಿರ್ಬೋದು, ಅಲ್ಲಿಯ ಬೆಳೆ ಇರ್ಬೋದು, ಅಲ್ಲಿಯ ಪಕ್ಷಿ ಸಂಕುಲ ಇರ್ಬೋದು.
ಖಂಡಿತ.
ಸೊ ನಾವು ಪ್ರಕೃತಿಯೊಂದಿಗೆ ಬೆಳಿತೀವಿ ಎಲ್ರೂ.
ಹ್ಮ್ ಹ್ಮ್
ಬಟ್ ಎಲ್ಲರೂ ಬೆಳೆಯುವಾಗ ಆ ಒಂದು ಸ್ವಾದವನ್ನು ತಗೊಳೋದಕ್ಕೆ ಕೆಲವೇ ಕೆಲವೊಂದಿಷ್ಟು ಜನಕ್ಕೆ ಮಾತ್ರ ಸಾಧ್ಯ ಆಗತ್ತೆ.
ವ್ಯಕ್ತಿಗಳಿಗೆ ಸಾಧ್ಯ.
ಸೊ ನಮಗೆ ನಮ್ಮ ತಂದೆಯವರು ಉತ್ತಮ ಗಾಯಕರಾಗಿದ್ರು. ಅಂದ್ರೆ ಅವರು ಭಜನೆ ಪದಗಳೆಲ್ಲ ಹಾಡ್ತಾ ಇದ್ರು.
ಓಹೋ.
ಬೇರೆ ಬೇರೆ ಯಾವ್ದನ ಗ್ರಾಮದ್ದು ಏನಾದ್ರು ಫಂಕ್ಷನ್ಗಳಿದ್ರೆ, ದೇವಸ್ಥಾನದ ಫಂಕ್ಷನ್ಗಳಿದ್ರೆ ಅಲ್ಲಿ ಭಕ್ತಿಗೀತೆ ಹಾಡೋದು ಅವ್ರದ್ದು ಹವ್ಯಾಸ ಆಗಿತ್ತು.
ಹ್ಮ್
ಹಾಗಾಗಿ ನಾನು ಚಿಕ್ಕವನಿದ್ದಾಗ ಅವರು ಒಡನಾಟದಲ್ಲಿ ಜಾಸ್ತಿ ಇದ್ದೆ.
ಹ್ಮ್ ಹ್ಮ್
ತಂದೆ ಜೊತೆಗೆ ಇರುವಾಗೆ ಫಂಕ್ಷನ್ಗಳಿಗೆ ಹೋಗ್ತಾ ಇದ್ದೆ, ಅವ್ರ ಜೊತೆ ಎರಡೆರಡು ತಾಸು ಕೂಡ್ತಾ ಇದ್ದೆ, ಇದು ಮಾಡ್ತಾ ಇದ್ದೆ. ಅವಾಗ ಏನಾಗತ್ತೆ, ನಮಗ್ ಕೂಡ ಅವರ ಒಂದು ಗಿಫ್ಟ್ ಅದು.
ಹ್ಮ್ ಹ್ಮ್ ಬಂದದ್ದು.
ನಾವೇನು ತಂದೆಯಿಂದ ನನಗೆ ಬಳುವಳಿಯಾಗಿ ಬಂದಿರುವಂಥದ್ದು.
ಹೌದು.
ಬರ್ತಾ ಬಾಲ್ಯ ಅಂತ ಏನು ಇರ್ಲಿಲ್ಲ ಸರ್. ಹಳ್ಳಿಗಳಲ್ಲಿ ಏನಿರತ್ತೆ ಅದೇ ಎಲ್ಲ ಮಕ್ಕಳ ಥರ ನಾನು ಒಂದು ಶಾಲೆಗೆ ಹೋದೆ, ಕಲ್ತ್ಕೊಂಡೆ.
ಹ್ಮ್
ಸೊ ಬೆಳೀತಾ ಬೆಳೀತಾ ಏನಂದ್ರೆ ಬೇರೆ ಬೇರೆ ಈಗ ಶಾಲಾ ಕಾಲೇಜಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಈ ಕಾರ್ಯಕ್ರಮಗಳ, ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯುವಾಗೆ ಹೋಗೋದು, ಏನಾದ್ರೆ ಆಂಕರಿಂಗ್ ಮಾಡೋದು ಅಥವಾ ಈ ಥರದ್ದು ಮಾಡ್ತಾ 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 ನಿಮ್ಮ ಥರ ಏನೋ ಹಿರಿಯ ಸಾಹಿತಿಗಳ ಬಳಗ ಅಥವಾ ಇದ್ರ ಜೊತೆಗೆ ಬೆರೆಯೋದು, ಹೋಗ್ತಾ ಹೋಗ್ತಾ ನಮ್ಮ ಒಂದು ಇದನ್ನ ನಾವು ಜಾಸ್ತಿ ಮಾಡ್ಕೊಂಡಿವಿ.
ಹ್ಮ್
ಅಂದ್ರೆ ನಮ್ಮಲ್ಲಿ ಪ್ರತಿಭೆ ಇದೆ, ನಾವೇನಾದ್ರೂ ಬರಿಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಬಂತು.
ಓಕೆ, ರೂಢಿಸ್ಕೊಂಡು ಹೋದ್ರಿ.
ಹಾಗಾಗಿ ಅದನ್ನ ಹೌದು ಸರ್,
ನನಗೆ ಈ ಲಂಬಾಣಿ ಜನಾಂಗದ ಬಗ್ಗೆ ಮತ್ತು ಅವರ ಸಂಸ್ಕೃತಿಯ ಬಗ್ಗೆ ಬಹಳಷ್ಟು ಅಭಿಮಾನ. ಕಾರಣ ಇಷ್ಟೇ, ಇದು ಒಂದು ಪ್ರಸ್ತುತ ಸಂದರ್ಭ ಅಂತ ಚಿತ್ರದುರ್ಗದ ಮಂಜನಾಯಕ್ ಅನ್ನುವಂಥವ್ರು ಸೇವಾಲಾಲ್ ಅವರನ್ನು ಕುರಿತಂತಹ ಒಂದು ಪುಸ್ತಕವನ್ನು ಸುಮಾರು 380-400 ಪುಟಗಳ ಪುಸ್ತಕ ಮಾಡಿದರು.
ಹೌದು ಹೌದು ಸರ್,
ಅದರ ಬಹುತೇಕ ಪರಿಷ್ಕರಣೆ ಕಾರ್ಯದಲ್ಲಿ ನಾನಿದ್ದೆ.
ಓಕೆ,
ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ನಿಮ್ಮ ಸಂಸ್ಕೃತಿ ಹರಿದು ಬಂದ ರೀತಿ, ಆ ನದಿ ಸರೋವರಗಳ ಮಧ್ಯದ ಬದುಕು, ರಾತ್ರಿ ಹೆಣ್ಣು ಮಕ್ಕಳು ಪಟ್ಟಂಥ ಕಷ್ಟ, ಅಲ್ಲಲ್ಲಿ ಕಾಡು ಪ್ರಾಣಿಗಳ ಒಂದಷ್ಟು ಬೆದರಿಕೆ, ಜೊತೆಗೆ ನಿಮ್ಮ ಅದರಲ್ಲಿ ನಡೆಯುವಂಥ ಪವಾಡಗಳನ್ನು ನಂಬಿ ಎಷ್ಟೋ ಜನ ಆತ್ಮಹತ್ಯೆ ಮಾಡಿಕೊಂಡದ್ದು, ಮತ್ತಷ್ಟು ಜನ ಸೆಟೆದು ನಿಂತದ್ದು, ಇವೆಲ್ಲ ಬಹಳ ಖುಷಿ ಕೊಡುವಂಥ ಸಂಗತಿಗಳು.
ಹ್ಮ್ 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 ಹೌದು
ಹಾಗಾಗಿ ಒಂದು ಕಡೆ ನೆಲೆ ನಿಲ್ಲದೇ ಇದ್ರೂ ಸಹ ನಿಮ್ಮನ್ನ ಬೆಳೆಸ್ತಾ ಅಥವಾ ನಿಮ್ಮ ಸಂಸಾರಗಳನ್ನ ಹುಟ್ಟು ಹಾಕ್ತಾ ತಂದೆಯವರು ಈ ತರ ದೈವ ಭಕ್ತಿಯನ್ನು ನಿಮ್ಮಲ್ಲಿ ತುಂಬಿದ್ದು, ಬಹುಶಃ ಇವತ್ತು ನೀವು ನಿಮ್ಮನ್ನು ನೋಡಿದಾಗ ಅನಿಸುತ್ತೆ ಆಕಾಶವಾಣಿ ಹೊಸಪೇಟೆ ವಿಭಾಗದಲ್ಲಿ ಕೆಲಸ ಮಾಡಿದ್ದಾಗ್ಬೋದು, ಶಾಲಾ ಕಾಲೇಜುಗಳಲ್ಲಿನ ಉಪನ್ಯಾಸ, ಜೊತೆಗೆ ಹಾಡುಗಾರಿಕೆ, ಇವೆಲ್ಲೋ ಒಂದು ಕಡೆ ಒಂದು ಬಳುವಳಿಯಾಗಿ ಬಂದದ್ದು ಈ ಹೊತ್ತಿನ ನಮ್ಮ ವ್ಯಕ್ತಿತ್ವಕ್ಕೆ ಪೂರಕ ಅಂತ ಭಾವಿಸ್ತೇನೆ.
ಹೌದು ಹೌದು
ಈಗ ಹಾಲಿ ನೀವು BMM steel ಪ್ಲಾಂಟ್ನಲ್ಲಿ ಒಬ್ಬ ಆಡಳಿತಾಧಿಕಾರಿ ವಿಭಾಗದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀರಿ.
ಹೌದು.
ಒಂದು ಕಡೆ ಸಾಹಿತ್ಯದ ಪ್ರೇಮಿಯಾಗಿ, ಮತ್ತೊಂದು ಕಡೆ ಆಡಳಿತಾತ್ಮಕವಾದಂಥ ಕೆಲಸಗಳಲ್ಲಿ ತೊಡಗಿಸ್ಕೊಳ್ತಾ ಬಿಡುವನ್ನು ಮಾಡಿಕೊಂಡು ನೀವು ಇದರಲ್ಲಿ ಹೇಗೆ ತೊಡಗಿಸ್ಕೊಳ್ತೀರಾ?
ಸರ್, ಇದು ಏನು ಅಂತಂದ್ರೆ ನಮ್ಮಲ್ಲಿ ನಮ್ಮದು ಆಡಳಿತ ವಿಭಾಗದಲ್ಲಿ ವಿಶೇಷವಾಗಿ ನಮಗೆ PR ಸಾರ್ವಜನಿಕ ಸಂಪರ್ಕ ವಿಭಾಗ ನಾವು ಆಕ್ಟಿವಿಟೀಸ್ ನೋಡ್ಕೊಳ್ತೀವಿ.
ಓಕೆ, ಹೌದು. ಹ್ಞೂ
ಸೊ ನಮಗೇನಾಗುತ್ತೆ, ಜನ ಸಂಪರ್ಕನೇ ನಮಗೆ ಜಾಸ್ತಿ ಇರ್ತದೆ, ಪಬ್ಲಿಕ್ ರಿಲೇಶನ್ಶಿಪ್ ನಮ್ಮದು.
ಹ್ಞೂ
ಹಾಗಾಗಿ ಬರುವಂಥ ಜನಗಳಿರ್ತಾರೆ ಎಲ್ಲ. ಈಗ ಬೇರೆ ಬೇರೆ ಈಗ ಲ್ಯಾಂಡ್ ಇದು ಇರೋರು ಇರ್ತಾರೆ, ಅಥವಾ ಎಂಪ್ಲಾಯ್ಮೆಂಟ್ ಇರುತ್ತೆ, ಮತ್ತೊಂದು ಇರ್ತದೆ, ಅಥವಾ ಆಫೀಸಿಯಲ್ ಕಮ್ಯುನಿಕೇಷನಿಗೆ ಬರ್ತಾ ಇರ್ತಾರೆ.
ಹ್ಞೂ ಹ್ಞೂ
ಹಾಗೆಲ್ಲ ಇದ್ರ ಜೊತೆ ಜೊತೆನಲ್ಲಿ ನಮ್ಮ ಪ್ಲಾಂಟಲ್ಲಿ ಏನಿದೆ ಸರ್, ಬೇರೆ ಬೇರೆ ಇವೆಂಟ್ ನಡೀತದೆ, ಸೇಫ್ಟಿ ಇವೆಂಟ್ ನಡೀತದೆ, ಆಮೇಲೆ ಫೈರ್ ಆ್ಯಂಡ್ ಸೇಫ್ಟಿ ಇದು ನಡೀತದೆ, ಆಮೇಲೆ ಬೇರೆ ಬೇರೆ ಕಾರ್ಯಕ್ರಮಗಳು. ನಮ್ಮಲ್ಲಿ ಫ್ಯಾಕ್ಟ್ರಿ ಸ್ಟೀಲ್ ಪ್ಲಾಂಟಲ್ಲಿ ಆಲ್ಮೋಸ್ಟ್ ಆಲ್ ಸುರಕ್ಷತೆಗೆ ಜಾಸ್ತಿ ಆದ್ಯತೆ ಕೊಡ್ತೀವಿ.
ಜಾಸ್ತಿ ಆಗುತ್ತೆ. ಹೌದು.
ಸುರಕ್ಷತಾ ಕಾರ್ಯಕ್ರಮಗಳಿಗೆ ಸಂಬಂಧಪಟ್ಟಂಗೆನೆ ಬೇರೆ ಬೇರೆ ಈ ಸಂಗೀತ ಇದಿರ್ಬೋದು, ಅಥವಾ ಈ ಸ್ಕಿಟ್ ಕಾರ್ಯಕ್ರಮ, ಬೀದಿ ನಾಟಕ ಇರ್ಬೋದು, ಆ ಥರದ್ದೆಲ್ಲ ನಡೀತಾ ಇರ್ತದೆ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಆಲ್ ಅಂಥ ಆ್ಯಕ್ಟಿವಿಟೀಸಲ್ಲೆಲ್ಲ ನಾನು ಇನ್ವಾಲ್ವ್ ಆಗ್ತೀನಿ, ನಾನು ಭಾಗವಹಿಸ್ತೀನಿ.
ಭಾಗವಹಿಸ್ತಾರೆ.
ನನಗೆ ಅದು ಜಾಸ್ತಿ ಆಸಕ್ತಿ ಇರೋದ್ರಿಂದ.
ಹಾಂ ಹಾಂ
ಆಮೇಲೆ ಮತ್ತೇನಂದರೆ ಅಲ್ಲಿಯ ಫ್ರೀ ಟೈಮಲ್ಲಿ ನನಗೆ ಇನ್ ಕೇಸ್ ಆಫೀಸ್ ಅವರ್ಸ್ ಮುಗಿದ ನಂತರ ಪುಸ್ತಕಗಳನ್ನು ಓದೋದು ಅಥವಾ ಬೇರೆ ಯಾವುದನ್ನ ಕಾರ್ಯಕ್ರಮ ಇದ್ದರೆ ಅಟೆಂಡ್ ಮಾಡೋದು, ಹಂಗೆ ಹೋಗೋದ್ರಿಂದ ನಮಗೆ ಇದನ್ನು ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ.
ಓದೋದು ಬೆಳೆಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿದೆ. ನಾನು ಕೇಳಲ್ಪಟ್ಟಾಗೆ ಒಂದು ವ್ಯವಸ್ಥೆಯ ಸಂಪರ್ಕಾಧಿಕಾರಿ ಅಂದರೆ ಕೇವಲ ಗ್ರಾಹಕರು ಮತ್ತು ಮಾಲಕರ ಮಧ್ಯದ ಒಂದು ಕೊಂಡಿ ಥರ, ಅಂದರೆ ಹಲೋ ಅಂತ ಫೋನ್ ಮಾಡಿ ಕನೆಕ್ಟ್ ಮಾಡ್ತೀನಿ ಅನ್ನೋದು, ಇಲ್ಲ ಇದನ್ನು ಗಮನಕ್ಕೆ ತರ್ತೀನಿ ಅನ್ನೋದು, ಇಷ್ಟನ್ನೇ ಮಾಡುವಂಥದ್ದು ಬಹಳಷ್ಟು ಜನರ ಪ್ರವೃತ್ತಿ.
ಹೌದು ಸರ್,
ಆದರೆ ನೀವು ಒಬ್ಬ ಸಂಪರ್ಕಾಧಿಕಾರಿಯಾಗಿ ಏನೋ ಅಳುಲನ್ನು ತೋಡ್ಕೊಂಡು ಹಂಬಲವನ್ನು ವ್ಯಕ್ತಪಡಿಸೋ ನಿಮ್ಮ ಹತ್ರ ಸಹಾಯಕ್ಕಾಗಿ ಬಂದ ಅನೇಕ ಗ್ರಾಹಕರ ಮಧ್ಯೆ ನೀವು ಸಹಾಯ ಮಾಡಿದಂತಹ ಒಂದು ಘಟನೆಯನ್ನ ಈಗ ಹಂಚಿಕೊಳ್ಬೋದಲ್ಲ?
ಹೌದು ಸರ್, ಖಂಡಿತ ಸರ್. ಏನಾಗುತ್ತೆ ಸರ್, ಆಲ್ಮೋಸ್ಟ್ ಆಲ್ ನಮ್ಮಲ್ಲಿ ಲ್ಯಾಂಡ್ ರಿಲೇಟೆಡ್ ಇಶ್ಯೂಸ್ ಇರುತ್ತೆ. ಸೊ ಲ್ಯಾಂಡ್ ಪೇಮೆಂಟ್ ಆಗಿರಲ್ಲ, KIADBದಾಗಿರುತ್ತೆ, ನಮ್ಮಲ್ಲಿ ಆಗಿರುತ್ತೆ, ಕೆಲವೊಂದು ಇಂಟರ್ನಲ್ ಇದು ಇರ್ತದೆ.
ಹ್ಮ್ ಹ್ಮ್
ಸೊ ನಾವು ಆ ಥರ ಯಾರನ್ನ ಬಂದ್ರು ಅಂದರೆ ಪಾಪ ಒಬ್ಬ ರೈತನಿಗೆ ಒಂದು ಫ್ಯಾಕ್ಟ್ರಿ ಒಳಗಡೆ ಹೋಗಬೇಕು ಅಥವಾ ಹೆಂಗೆ ಹೋಗಬೇಕು ಏನು ಹೋಗ್ಬೇಕಂದ್ರೆ ಅವರಿಗೆ ಅವ್ನು ಬರ್ತಾರೆ, ಬಟ್ ಅವ್ರಿಗೆ ಕಮ್ಯುನಿಕೇಷನ್ ಮಾಡ್ಕೊಳ್ಳೋರು ವೆರಿ ವೆರಿ ಇಂಪಾರ್ಟೆಂಟ್.
ಗೊತ್ತಿರೋದಿಲ್ಲ
ನಾವು ಏನು ಬಂದವರಿಗೆ ಅವರಿಗೆ ಪಾಸ್ ಮಾಡ್ತೀವಿ, ಎಂಟ್ರಿ ಪಾಸ್ ಮಾಡ್ತೀವಿ, ಒಳಗಡೆ ಕರೆಸ್ತೀವಿ. ಸೊ ನಮ್ಮಿಂದ ಏನು ಸಾಧ್ಯ ಆಗುತ್ತೆ ಅದು ಮಾಹಿತಿ ಅವರಿಗೆ ಕೊಡ್ತೀವಿ. ಸೊ ನಮಗೆ ನಿಲುಕಲಿಲ್ಲ ಅಂದರೆ ನಮ್ಮ ಹೈಯರ್ ಅಥಾರಿಟೀಸಿಗೆ ಸರ್ ಹಿಂಗಿದೆ, ಈ ಥರ ಇದೆ ಅವರಿಗೆ ಸಿಚುವೇಶನ್, ಒಟ್ಟು ಅವ್ರು ಏನು ಬಂದಿದ್ದಾರೆ ಅವರಿಗೆ ಆ ಒಂದು ಸಮಸ್ಯೆ ಪರಿಹಾರ ಮಾಡೋದಕ್ಕೆ ಏನು ಬೇಕು ಅದನ್ನು ನಾವು ಸಪೋರ್ಟ್ ಮಾಡ್ತೀವಿ.
ಮಾಡಿ ಅಂತ ಒಂದು ಅತ್ಯಂತ ಅಳಲನ್ನು ತೋಡ್ಕೊಂಡು ಬಂದು ಒಬ್ಬ ಗ್ರಾಹಕನಾಗಿ ನಾನು ಬಂದೆ ಅಂತ ಇಟ್ಕೊಳ್ರಿ, ನೀವು ಅವನಿಗೆ ಸಂತೋಷ ಕೊಟ್ಟ ಕ್ಷಣ ಯಾವುದು?
ಹೌದು ಸರ್, ಏನಾಗಿದೆ ಈಗ ಒಬ್ಬರು ಲ್ಯಾಂಡ್ ಕೊಟ್ಟಿದ್ದಾರೆ, BMM plan, ಒಬ್ಬರಲ್ಲ ತುಂಬ ಜನ ಕೊಟ್ಟಿದ್ದಾರೆ. ಬಟ್ ಅವರು ಎಂಪ್ಲಾಯ್ಮೆಂಟ್ ಆಗಿರಲಿಲ್ಲ, 1 or 2 years ಏನೋ ಇದಾಗಿತ್ತು.
ಎಂಪ್ಲಾಯ್ಮೆಂಟ್ ಅಂತವ್ರು ಇಲ್ಲ ಸರ್, ಹಿಂಗೆ ಮಗ ಮನೆ ಕಡೆ ಯಾರೂ ಇಲ್ಲ ದುಡಿಯೋರು, ಮಗ ಎಂಪ್ಲಾಯ್ಮೆಂಟ್ ಆಗಬೇಕು ಅದು ಇದು ಅಂತ ಹೇಳಿ.
ಹ್ಮ್
ಸೊ ಅದನ್ನು ನಮ್ಮ ಮ್ಯಾನೇಜ್ಮೆಂಟ್ ಅದನ್ನು ಡಿಸೈಡ್ ಮಾಡುತ್ತೆ. ಬಟ್ ಅವನು ವಿಶೇಷವಾಗಿ ಕರ್ಕೊಂಡು ಹೋಗಿ ನಮ್ಮ ಯಾರೋ ಮ್ಯಾನೇಜ್ಮೆಂಟ್ ಅಧಿಕಾರಿಗಳಿದ್ದಾರೆ ಅವ್ರ ಹತ್ರ ಸರ್ ಹಿಂಗಿದೆ ಅಂತ ಹೇಳುವಾಗೆ ಅವರಿಗೆ ಅವನ್ನ ತಗೊಂಡ್ರು, ಅದನ್ನು ಅಂದರೆ ಎಂಪ್ಲಾಯ್ಮೆಂಟಿಗೆ ತಗೊಂಡ್ರು ಸರ್.
ಕೌಂಟರ್ ಹತ್ರ. ಓಕೆ.
ಸೊ ಒಂದು ಫ್ಯಾಮಿಲಿಗೆ ಒಂದು ಉದ್ಯೋಗ ಸಿಕ್ಕ ತಕ್ಷಣ ಅವನ ಖುಷಿ ಏನಿದೆಯಲ್ಲ ಅದೇ ನನ್ನ ಖುಷಿ ಅಂತ ಭಾವಿಸ್ಕೊಳ್ತೀನಿ.
ಹ್ಮ್ ಹ್ಮ್ ಅದೇ ಬಹಳ ಖುಷಿ ಅನಿಸ್ತಾ ಅದು.
ಯಾಕಂದ್ರೆ ಒಂದು ಫ್ಯಾಮಿಲಿಗೆ ಸಪೋರ್ಟ್ ಅವನೇ ಆಧಾರ.
ಹೌದು.
ಸೊ ಆ ಪುಣ್ಯ ಅವನ್ ಲ್ಯಾಂಡ್ ಕೊಟ್ಟಾನೆ ಬಂದಾನೆ ಅದು ನಂತರ, ಬಟ್ ಅಟ್ಲೀಸ್ಟ್ ನಮ್ಮ ಹತ್ರ ಒಬ್ಬನಿಗೆ ಒಂದು ವ್ಯವಸ್ಥೆ ಸಿಕ್ತು, ಒಂದು ಕುಟುಂಬಕ್ಕೆ ಒಂದು ಆಶ್ರಯ ಆದ ಅನ್ನೋದೇನಿದೆಯಲ್ಲ ಸರ್, ಅದಕ್ಕಿಂತ ದೊಡ್ಡ ತೃಪ್ತಿ ಯಾವುದೂ ಇಲ್ಲ ಸರ್.
ಹ್ಮ್ ಅಂದ್ರೆ ಇದು ಒಂದು ಸಂದೇಶನೂ ಕೂಡ.
ಹೌದು ಸರ್,
ಅಂದ್ರೆ ಒಬ್ಬ ವ್ಯಕ್ತಿ ನಮ್ಮ ಬಳಿಗೆ ಏನೋ ಸಹಾಯಕ್ಕೆ ಬಂದಾಗ ನಾವು ಅವನನ್ನ ಮನವಿಯನ್ನ ತಗೊಂಡು ಅವನಿಗೊಂದು ಸಮಾಧಾನಕರವಾದಂಥ ಪರಿಹಾರವನ್ನು ಸೌಲಭ್ಯವನ್ನು ಕಲ್ಪಿಸಿದ್ರೆ ಬಹಳ ಖುಷಿಯಿಂದ ಆ ದಿನ ರಾತ್ರಿಯನ್ನು ಕಳೆದಂಥದ್ದಾಗುತ್ತಲ್ವ.
ಸ್ವೀಕರಿಸ್ತೀವಿ. ಹ್ಮ್ ಹೌದು.
ಅಥವಾ ನಮ್ಗೆ ಯಾವತ್ತೋ ಒಂದ್ ದಿವಸ ಸಣ್ಣ ಸಹಾಯ ಬೇಕು ಅಂತ ಯಾವುದೋ ಆಫೀಸ್ಗೆ ಹೋದಾಗ ನಾವು ಸ್ಪಂದಿಸಿದಂಗೆ ಅವರು ಸ್ಪಂದಿಸಿದ್ರೆ, ಓ ಎಲ್ಲೋ ದೇವ್ರ ಒಂದ್ ಕಡೆ ನಮ್ಗೆ ಹೆಲ್ಪ್ ಮಾಡ್ದ ಅಂತ ಖುಷಿ ಅನ್ಸುತ್ತಲ್ವ.
ಹ್ಮ್ ಭಾವ 100% ಆಗಿದೆ ಆಗಿದೆ ಸರ್, ಆಗಿದೆ.
ಆ ಥರದ ಅನೇಕ ಘಟನೆಗಳು ನಿಮ್ಮಲ್ಲಿದ್ದಾವೆ. ಜೊತೆಗೆ ನಿಮ್ಮ ಸಂಸಾರಿಕ ಬದುಕನ್ನು ಕಟ್ಟಿಕೊಳ್ತಾ ಹೊರಟ್ರಿ, 3 ಜನ ಮಕ್ಕಳಿಗೆ ತಂದೆಯಾದ್ರಿ, ಅವರನ್ನು ಒಂದು ವ್ಯವಸ್ಥಿತವಾದಂಥ ನಿಟ್ಟಿನಲ್ಲಿ ಓದಿಸ್ತಾ ಹೋದ್ರಿ. ಈಗ ನಿಮ್ಮ ಕನಸು ಈ ಹೊತ್ತಿನ ಯುವ ಜನಾಂಗಕ್ಕೆ ಏನನ್ನ ಹೇಳ ಬಯಸ್ತದೆ?
ಹ್ಮ್ ಸರ್, ನಾನು ಯುವ ಜನಾಂಗಕ್ಕೆ ಏನಂತ, ನಾನು ಎಲ್ಲೇ ಹೋದರೂ, ಇವನ್ ಶಾಲಾ ಕಾಲೇಜ್ ಕಾರ್ಯಕ್ರಮಗಳಿಗೆ ಹೋದರೂ ನಾನು ಅದನ್ನೇ ಹೇಳ್ತೀನಿ. ಏನಂದರೆ ಇವತ್ತು ಆಲ್ಮೋಸ್ಟ್ ಆಲ್ ಮೊದಲನೇದಾಗಿ ಏನಂದರೆ ಈ ಮಕ್ಕಳಿಗೆ ಇವತ್ತಿನ ಜನ್ರೇಷನ್ಗೆ ಬೇಕಾಗಿರೋದು ಮೆಂಟಲ್ ಹೆಲ್ತ್, ಮಾನಸಿಕ ಆರೋಗ್ಯ ಸರ್, ಭಾಳ ವಿಶೇಷವಾಗಿ.
ಹೆಲ್ತ್.
ಸೊ ಮಾನಸಿಕ ಆರೋಗ್ಯ ಏನು ಅಂತಂದರೆ, ಮಾನಸಿಕ ಆರೋಗ್ಯ ಅಂದರೆ ನಾನು ವಿಶ್ವ ಆರೋಗ್ಯ ಸಂಸ್ಥೆ ಏನು ಹೇಳುತ್ತೆ, ಮಾನಸಿಕ ಆರೋಗ್ಯ ಅಂದ್ರೆ ಏನು, ಒಬ್ಬ ವ್ಯಕ್ತಿ ಬರೇ ಮಾನಸಿಕವಾಗಿ ಚೆನ್ನಾಗಿದ್ರೆ ಅಷ್ಟೇ ಅಲ್ಲ, ಅವನು ದೈಹಿಕವಾಗಿ ಚೆನ್ನಾಗಿರ್ಬೇಕು, ಮಾನಸಿಕವಾಗಿ ಚೆನ್ನಾಗಿರ್ಬೇಕು, ಆಧ್ಯಾತ್ಮಿಕವಾಗಿ ಚೆನ್ನಾಗಿರ್ಬೇಕು, ಜೊತೆಗೆ ಅವನು ಸಾಮಾಜಿಕವಾಗಿ ಕೂಡ ಚೆನ್ನಾಗಿರ್ಬೇಕು. ಈ ಎಲ್ಲ ವ್ಯವಸ್ಥೆಯಿಂದ ಪರಿಪೂರ್ಣವಾದಂಥ ವ್ಯವಸ್ಥೆಯನ್ನು ನಾವು ಮಾನಸಿಕ ಆರೋಗ್ಯ ಅಂತ ಕರೀತೇವೆ.
ಹೌದು,
ಸೊ ನಮ್ಮಲ್ಲಿ ಏನಂದ್ರೆ ಯೂತ್ಸ್ ಏನಿದ್ದಾರೆ ಬಹಳ ತರಾತುರಿನಲ್ಲಿ ಇದ್ದಾರೆ.
ಇದ್ದಾರೆ.
ನಮ್ಮ ಯುವ ಜನಾಂಗ ಎಲ್ಲೂ ಕೂಡ ದಾರಿ ತಪ್ಪಬಾರದು.
ಹ್ಮ್
ನಮ್ಮ ಒಂದು ನಾಡಿನ ಇತಿಹಾಸ, ಈ ದೇಶದ ಒಂದು ಚರಿತ್ರೆ, ಇಲ್ಲಿಯ ನೆಲ ಜಲ, ಇಲ್ಲಿಯ ಭಾಷೆ, ಇದು ಉಳಿಬೇಕು ಅಂತಂದ್ರೆ ನಮ್ಮ ಯುವ ಜನರ ಕೈನಲ್ಲಿದೆ.
ಇದೆ.
ಅದಕ್ಕೆ ಯುವ ಜನರು ಯಾರೂ ಕೂಡ ದುಶ್ಚಟಗಳಿಗೆ ಬಲಿಯಾಗಬಾರ್ದು.
ಓಕೆ.
ಸೊ ಮದ್ಯಪಾನ ಆಯಿತು, ಮಾದಕ ವಸ್ತು ಆಯಿತು, ಇದಕ್ಕೆಲ್ಲ ಇದಿರಬಾರ್ದು.
ಹ್ಮ್
ಆಮೇಲೆ ಭಾಳ ವಿಶೇಷವಾಗಿ ಮೊದಲು ಒಂದು ಹಂತದಲ್ಲಿ ಏನಿತ್ತು, ಯಾರನ್ನ ನಮ್ಮ ಮನೆಗೆ ಗೆಸ್ಟ್ ಬಂದರು ಅಂದರೆ ಅವ್ರನ್ನ ನೋಡ್ಕೊಳ್ಳುವಂಥ ರೀತಿ, ಅವ್ರ ಜೊತೆಗೆ ನಾವು ಬೆರೆಯುವಂಥ ರೀತಿ, ಆ ಸಂತೋಷನೇ ಬೇರೆ.
ಖುಷಿ ಕೊಡ್ತೇವೆ.
ಇವತ್ತೇನಾಗ್ಬಿಟ್ಟಿದೆ ಸರ್, ಯಾರನ್ನ ಒಬ್ಬ ಗೆಸ್ಟ್ ನಮ್ಮ ಮನೆಗೆ ಬಂದಾರೆ, ತೀರಾ ಆತ್ಮೀಯರು, ಆದ್ರೆ ನಮಗೇನನ್ಸಿ ಇವರು ಯಾವಾಗ ಹೊರಡ್ತಾರೆ ಅನ್ನೋ ಒಂದು ಫೀಲ್ ಬರುತ್ತೆ.
ಆ ಮಟ್ಟದಲ್ಲಿದ್ದಾರೆ.
ಸೊ ಈ ಮಾನವೀಯ ಸಂಬಂಧಗಳು ದೂರ ಆಗ್ತಾ ಇದ್ದಾವೇನೋ ಅನ್ನೋ ಒಂದು ಭಾವನೆ ಕಾಡುತ್ತೆ.
ಹ್ಮ್ ಭಾವನೆ ಇದೆ.
ಹೌದು.
ಬಹುಶಃ ನೀವು ಒಬ್ಬ ಲೇಖಕರಾಗಿ ಸಾಹಿತಿಯಾಗಿ ಇದನ್ನು ಹೇಳಿದ್ದು ಬೇರೆ, ಒಬ್ಬ ತಂದೆಯಾಗಿ ನಿಮ್ಮ ಮಕ್ಕಳು ಒಬ್ಬ ಗೆಸ್ಟ್ ಬಂದಾಗ ಹೇಗೆ ಸ್ವೀಕರಿಸ್ತಾರೆ, ಅಥವಾ ನಿಮ್ಮ ಫ್ರೆಂಡ್ ವಾಪಸ್ ಹೋದ್ಮೇಲೆ ನೀನು ಇರ್ಲಿಲ್ಲ ಕಣಪ್ಪ, ನಿನ್ನ ಮಗ ಎಷ್ಟು ಚಂದ ನನ್ನ ಟ್ರೀಟ್ ಮಾಡ್ದ ಅಂದ ಕ್ಷಣ ನಿಮ್ಗೇನನ್ಸುತ್ತೆ?
ಸರ್, ಅದು ಸತ್ಯ ಸರ್. ಬಟ್ ನನ್ನ ಮಕ್ಕಳು ಅಂತ ಹೇಳಿ ನಾನು ಫೇವರ್ ಮಾಡಲ್ಲ.
ಅಲ್ಲಲ್ಲ,
ಬಟ್ ಒಂದೇನು ಅಂದ್ರೆ ಆ ಒಂದು ಸಂಸ್ಕಾರ ನಮ್ಮಿಂದ ಮಕ್ಕಳಿಗೆ ಬರಬೇಕು.
ಬರ್ಬೇಕು.
ಸೊ ನಾನೇನಂತಿದ್ದೀನಿ, ಯಾವುದನ್ನ ಒಂದು ಮಗು ಹೊರಗಡೆ ಈಗ ಇಬ್ಬರೇ ಇಬ್ಬರು ಇಂಪಾರ್ಟೆಂಟ್ ಇಡೀ ಸೊಸೈಟಿನಲ್ಲಿ.
ಓಕೆ,
ಮೊದಲನೇದಾಗಿ ತಂದೆ ತಾಯಿ, ಎರಡನೇದಾಗಿ ಗುರುಗಳು.
ಗುರುಗಳು.
ತಂದೆ ತಾಯಿ ಮನೆಯಲ್ಲಿ ಸಂಸ್ಕಾರ ಕಲಿಸಿದ್ರೆ ಅವನು ಸುಸಂಸ್ಕೃತ ವ್ಯಕ್ತಿಯಾಗಿ ಸೋಷಿಯಲ್ ಅಲ್ಲಿ ಒಂದು ಪ್ರಬುದ್ಧತೆ ಅಥವಾ ಒಂದು ಉಜ್ವಲ ಭವಿಷ್ಯನ ಪಡ್ಕೊಳ್ತಾನೆ.
ಹ್ಞೂ ಹ್ಞೂ
ಅದೇ ಕಲಿಸುವಂತ ಒಬ್ಬ ಶಿಕ್ಷಕ ಅವನು ಸರಿ ದಾರಿಗೆ ತೋರಿಸಿದ ಅಂದ್ರೆ ಅವನ ಬದುಕಿನ ಮೌಲ್ಯಗಳ ಜಾಸ್ತಿ ಆಗತ್ತೆ.
ಕಲಿತಾರೆ.
ಹಂಗಾಗಿ ಯಾವ ಮನೆಯಲ್ಲಿ ತಂದೆ ತಾಯಿಗಳು ಸುಸಂಸ್ಕೃತರಾಗಿರ್ತಾರೋ ಅಂತ ಮಕ್ಕಳುಗಳು ಖಂಡಿತವಾಗ್ಲೂ ತಂದೆ ತಾಯಿಯ ಅಲ್ಪ ಸ್ವಲ್ಪ ಗುಣ ಆದ್ರೆ ಅವ್ರು ತಗೊಳ್ತಾರೆ ಅನ್ನೋ.
ಖಂಡಿತ ಖಂಡಿತ. ಅದನ್ನು ಭಾಳಷ್ಟು ನಿರೀಕ್ಷೆ ಇವತ್ತಿನ ದಿನ ಆಗಬೇಕಾಗಿರುವಂಥದ್ದು ಮತ್ತು ಇಟ್ಕೊಂಡಿರುವಂಥ ಭರವಸೆನೂ ಕೂಡ. ಜೊತೆಗೆ ನೀವೀಗ ಸಾಹಿತ್ಯ ಕ್ಷೇತ್ರದಲ್ಲಿ ಹೋಗ್ತಾ ಹೋಗ್ತಾ ಒಂದಷ್ಟು ಗೀಚಿದ್ರಿ, ಒಂದಷ್ಟು ಓದಿದ್ರಿ, ಮತ್ತೊಂದಷ್ಟು ಬೇರೆ ಬೇರೆ ವೇದಿಕೆಗಳಲ್ಲಿ ಹಂಚ್ಕೊಂಡ್ರಿ, ಒಂದಷ್ಟು ಜನರಿಗೆ ಪರವಾಗಿಲ್ಲಪ್ಪ ನಮ್ಮ ಸರ್ ಏನೋ ಒಂದಷ್ಟು ಹೇಳಿದ್ರು ಅಂತ ಖುಷಿಯಾದ ದಿನಗಳು. ನೀವು ಬರೆದಂಥ ಕವನಗಳನ್ನು ಕ್ರೋಢೀಕರಿಸಿ ಪ್ರಕಟಿಸಿದ ಪುಸ್ತಕದ ಹೆಸರು ಯಾವುದು?
ಸರ್, ನಾನು 2001ರಲ್ಲಿ ನಾನು ಮೊದಲ ಕವನ ಸಂಕಲನ. ಸೊ ಈ ಕವನ ಸಂಕಲನ ಬರೆಯೋದಕ್ಕೆ ನಾನು VNCನಲ್ಲಿ ಓದಿದ್ದು, ವಿಜಯನಗರ ಕಾಲೇಜ್ ಹೊಸಪೇಟು.
ಓಕೆ ಓಕೆ.
ಅಲ್ಲಿ ನನಗೆ ಕನ್ನಡಕ್ಕೆ ಇಟ್ಗೇರಣ್ಣ ಇದ್ರು.
ಹಾಂ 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 ಇಟ್ಗೆ ಓ ಶಾಯರಿ ಕವಿ.
ಇಟ್ಗೇರಣ್ಣ ಶಾಹಿರಿ ಕವಿ ಇಟ್ಗೇರಣ್ಣ ಇದ್ರು. ಅವ್ರಿಗೆ ಬರ್ದಿದ್ದೆಲ್ಲದನ್ನು ಕೂಡ ತೋರಿಸಿದೆ, ಸರ್ ಹಿಂಗಿದೆ ಏನು ಮಾಡೋದು ಅಂತ.
ಹ್ಞೂ
ಇನ್ನೂ ಬರಿಬೇಕು ಇನ್ನೂ ಬರಿಬೇಕಂದ್ರು. ಕನಿಷ್ಠ ಒಂದು 3 ವರ್ಷ ಅದನ್ನ ಮೂವ್ ಮಾಡಿದ್ರು. 3 ಇಯರ್ಸ್ ನೀನು ಪಬ್ಲಿಷ್ ಮಾಡಲೇಬೇಡ, ಬರಿಬೇಕು ನೀನು ಇನ್ನೂ ಅಂತ.
ಓಕೆ. ಹ್ಞೂ ಹ್ಞೂ
ಸರಿ, ಅವ್ರಿಗೆ ತೋರಿಸಿ ತೋರಿಸಿ ಲೈಬ್ರರಿ ಫ್ರೀ ಇದ್ದಾಗೆಲ್ಲ ಅವ್ರಿಗೆ ತೋರಿಸ್ತಾ ಇದ್ದೆ. ಆಮೇಲೆ ಒಂದಿನ ಹೇಳಿದ್ರು ಆಯ್ತು ಮಾಡಿಸಿ ಅಂತಂದ್ರು. ಸರಿ ಅಂತ ರೆಡಿ ಮಾಡಿಸಿ. ಆಮೇಲೆ ಅದಕ್ಕೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಧಾರವಾಡ ಯಾವುದೋ ಕಾರ್ಯಕ್ರಮಕ್ಕೆ ಹೋದ್ವಿ, ಚೆನ್ನವೀರ್ ಕಣವಿ ಸರ್ ಹತ್ರ ಹೋಗಿ ಮನೆಗೆ ಹೋದ್ವಿ.
ಹ್ಞೂ ಹ್ಞೂ
ಸರ್ ಹಿಂಗೆಲ್ಲ ಬರ್ದಿದ್ದೀನಿ, ಅಟ್ಲೀಸ್ಟ್ ನಿಮ್ಮ ಒಂದು 4 ಅಕ್ಷರ ಬೇಕು ನನ್ನ ಸಂಕಲನಕ್ಕೆ, ನಾನೇನು ಮಾಡಬೇಕು ಸರ್, ನೀವು ಏನಾದರೂ ಮುನ್ನುಡಿ ಇಟೀರಣ್ಣ ಸರ್ ಬರ್ತಿದ್ರು, ಬೆನ್ನುಡಿ ದಯವಿಟ್ಟು ತಾವು ಬರಿಬೇಕು ಸರ್ ಅಂದೆ.
ಹ್ಞೂ ಹ್ಞೂ
ಚೆನ್ನವೀರ್ ಕಣವಿ ಅವರು ನನಗೆ ಕವನ ಸಂಕಲನಕ್ಕೆ ಬೆನ್ನುಡಿ ಬರೆದು ಹಾರೈಸಿದ್ರು ಸರ್.
ಹ್ಞೂ ಹ್ಞೂ
ಆ ಸಂಕಲನನ ನಮ್ಮ ರವಿ ಬೆಳಗೆರೆ ಸರ್ ಅದನ್ನು ರಿಲೀಸ್ ಮಾಡಿದರು. ಅದು ನನ್ನ ಫಸ್ಟ್ ಕವನ ಸಂಕಲನ ಸರ್ ಇದು.
ಓಕೆ ಓಕೆ. ಹಾಂ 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 ಭಾಳ ಖುಷಿ ಕೊಟ್ಟಂಥ ಕ್ಷಣ.
ಹೌದು ಸರ್, ಯಾಕಂದ್ರೆ ಅವರು ಎಲ್ಲೋ ಚೆನ್ನವೀರ ಕಣವಿ ಸರ್, ನಾವು ಏನೂ ಅಲ್ಲ ಸರ್, ನಾವೆಲ್ಲ ಒಂದು ಸಣ್ಣ ಮಿಣುಕು ಅಷ್ಟೇನೆ.
ಏನು ಹ್ಞೂ ಅಲ್ಲ,
ಬಟ್ ಅವರ ನಮಗೆ ಹಾರೈಕೆ ಇತ್ತು, ಅದು ಖುಷಿ ಇದೆ.
ಒಂದ್ ಕಡೆ ಸಾಹಿತ್ಯದ ಕ್ಷೇತ್ರದಲ್ಲಿ ಬರೀತಾ ಹೊರಟ್ರಿ, ಮತ್ತೊಂದು ಕಡೆ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಂಗ ಸಮೂಹ ಮಾಧ್ಯಮದ ವಿಜಯ ಕರ್ನಾಟಕದಲ್ಲಿ ವರದಿಗಾರರಾಗಿ ಕೆಲಸ ಮಾಡಿದ್ರಿ, ಮತ್ತೊಂದು ಕಡೆ ಆಕಾಶವಾಣಿ ಹೊಸಪೇಟೆಯಲ್ಲಿ ಕೆಲಸ ಮಾಡಿದ್ರಿ, ಈಗ ಆಡಳಿತಾಧಿಕಾರಿ ಆ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀರಿ.
ಹೌದು ಸರ್. ಹೌದು
ನೀವು ಇದೆಲ್ಲವಕ್ಕೂ ಬಿಡುವ ಮಾಡ್ಕೊಳ್ಳೋದು ಹೇಗೆ?
ಸರ್, ಇದು ಏನಾಗುತ್ತೆ, ನಮ್ಮ ಅಂದರೆ ಮನುಷ್ಯನಿಗೆ ಫಸ್ಟು ಬದುಕು ಇಂಪಾರ್ಟೆಂಟ್ ಸರ್.
ಹ್ಮ್
ನಮಗೆ ಒಂದು ನೆಲೆ ಬೇಕು. ಸೊ ನಾನು ಇವತ್ತು ಒಬ್ಬ ಮನುಷ್ಯ ಏನಾದರೂ ಒಂದು ನೆಲೆ ಇದ್ದಾಗಲೇ ಅವನು ಬೇರೆ ಥರ ಎಲ್ಲದನ್ನು ಯೋಚನೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್
ಸೊ ನನಗೆ ಈಗ ಕುಟುಂಬಕ್ಕೆ ಅದಕ್ಕೆ ನನ್ನ ಕರ್ತವ್ಯ ಇಂಪಾರ್ಟೆಂಟು.
ಹಾಂ,
ಸೊ ನಾನು ಏನು ಉದ್ಯೋಗದಲ್ಲಿ ಇದ್ದೀನಿ, ಆ ಉದ್ಯೋಗಕ್ಕೆ ನಾನು ಮೊದಲ ನ್ಯಾಯವನ್ನು ಒದಗಿಸ್ಬೇಕು.
ಆದ್ಯತೆ ಕೊಡಬೇಕು. ಓಕೆ
ಸೊ ಅದಾದ ನಂತರ ನಾನು ಸೊಸೈಟಿ, ಸಮಾಜ, ಮತ್ತೊಂದು ಇನ್ನೊಂದು ಹಾಗಂತೇಳಿ ನನ್ನ ಬಿಡುವಿನ ವೇಳೆಯಲ್ಲಿ ನನ್ನ ಹವ್ಯಾಸಕ್ಕೆ ಕೊಂದು ಕೊರತೆ ಆಗ್ಲಾರ್ದಂಗೆ ನಾನು ಫ್ರೀ ಇದ್ದಾಗ ಓದ್ತೀನಿ, ಬರೀತೀನಿ.
ಓಕೆ, ಸರಿ ಸರ್. ಈಗ ನಿಮ್ಮ ಕವನ ಸಂಕಲನ ಆಯಿತು, ಮತ್ತಷ್ಟು ಬರಿತಾ ಬರಿತಾ ಮುಂದೆ ಹೋಗ್ತಾ ಇದ್ದೀರಿ. ನಮ್ಮ ಪ್ರೇಕ್ಷಕರಿಗಾಗಿ ಈಗ ಒಂದು ಕವನವನ್ನು ವಾಚನ ಮಾಡಿ.
Okay sir.
ಈ ಕವನದ ಶೀರ್ಷಿಕೆ
ಕ್ಷಮಿಸಿ ಬಿಡು ಅಪ್ಪ.
ಕ್ಷಮಿಸಿ ಬಿಡು ಅಪ್ಪ. ಓಕೆ, ಹೇಳಿ ಸರ್.
ಕ್ಷಮಿಸಿ ಬಿಡು ಅಪ್ಪ. ಅಪ್ಪ, ನಾನು ನಿನ್ನ ಹೆಗಲ ಮೇಲೆ ಕೂಡಬೇಕೆನಿಸುತ್ತಿದೆ. ನೀ ನನ್ನ ಹೊತ್ತು ಜಗದ ಜಾತ್ರೆಗಳ ತೋರಿಸಿದ ನೆನಪು, ಕೈ ಹಿಡಿದು ಜೊತೆಗೆ ನಡೆಸಿ ಜನ ಜೀವನ ಪರಿಚಯಿಸಿದ ನೆನಪು, ಹೊಲಕ್ಕೆ ಸಾಗುವ ಕಿರುದಾರಿಯಲ್ಲಿ ಎತ್ತುಗಳ ಹಗ್ಗ ಎಳೆದು ಮಾಸ್ಟ್ರೇ ನನ್ನ ಮಗ ಚೆನ್ನಾಗಿ ಓದ್ತಾನ ಎಂದ ಸುಂದರ ನೆನಪು. ಅಪ್ಪ, ನಾನು ನಿನ್ನ ತೆಕ್ಕೆಯಲ್ಲೇ ಇರಬೇಕೆನಿಸುತ್ತಿದೆ. ರಂಟೆ ಕುಂಟೆಯ ಮೇಲೆ ನನ್ನ ಕುಳ್ಳಿರಿಸಿ ನೆಲದ ವಾಸನೆ ನೀಡಿದಾತ, ಮುರುಕು ಜೋಪಡಿಯಿಂದಲೇ ಚುಕ್ಕಿ ಚಂದ್ರಮರ ದರ್ಶನ ಮಾಡಿಸಿದಾತ, ಹಗ್ಗ ಹರಿದ ವರಿಸಿನಲ್ಲಿ ಕೂತು ತುಂಡು ಎಲೆ ಅಡಿಕೆ ಬಾಯಿಗಿಟ್ಟಾತ, ಊರ ಜಾತ್ರೆಗೊಮ್ಮೆ ಸಂತೆಯ ಅಂಗಿ ಚೆನ್ನ ಖುಷಿಯಿಂದ ತಂದಾತ. ಅಪ್ಪ, ನಾನು ನಿನ್ನ ನೆರಳಲ್ಲೇ ಬದುಕುವ ಆಸೆ. ಶಾಲೆಗೆ ಹೋಗುವಾಗ 2 ರೂಪಾಯಿ ಇತ್ತ ಕೋಟಿ ಖುಷಿ ಇಂದಿಗೂ ಮರೆಯಲಾಗುತ್ತಿಲ್ಲ. ನಿಜಕ್ಕೂ ಆ ಖುಷಿ ಸಿಗುತ್ತಿಲ್ಲ. ಬಿತ್ತನೆಗೆ ತಂದ ಯೂರಿಯಾ ಚೀಲದಿಂದ ಪಾಟಿ ಚೀಲ ಹೊಲಿಸಿದ ಪರಿ, ಸಹಪಾಠಿ ಹೊಡೆದ ಸ್ಲೇಟು, ನಾಲ್ಕಾರು ಬಳಪಗಳ ಚೂರು, ನಿನ್ನ ಅಂಗಿಯೂ ಅಷ್ಟೇ ಅಲ್ಲಲ್ಲೇ ಬಿರುಕು ಬಿಟ್ಟ ನನ್ನ ಪಾಟಿಯ ಹಾಗೆ. ಅಪ್ಪ, ನೀನು ಮುಖಕ್ಷೌರ ಮಾಡಿಸಿದ ದಿನ ಅದಾವುದೋ ಜಾತ್ರೆಯ ನೆನಪು. ಕ್ಷೌರಿಕ ರಂಗಪ್ಪ ನಿನ್ನ ಮುಖಕ್ಷೌರದ ಜೊತೆ ಮಳೆ ಬೆಳೆಯ ಕುಶಲೋಪರಿಗೈದಾತ. ಕೇವಲ 50 ಪೈಸೆಗೆ ನನ್ನ ತಲೆ ಮಂಗೋಲಿಯದ ಬಯಲಿನಂತಾದ ನೆನಪು. ಈ ನೆನಪುಗಳೇ ಹೇಗೆಯಪ್ಪ ಮರೆಯಲಾಗುತ್ತಿಲ್ಲ, ನಿಜಕ್ಕೂ ಮರೆಯಲಾಗುತ್ತಿಲ್ಲ. ಅಪ್ಪ, ನೀ ತಿನ್ನಿಸಿದ ಕಡುಕು ರೊಟ್ಟಿ, ಕೆಂಪನೆಯ ಚಟ್ನಿ ನನಗೆ ಯಾವ ರೋಗ ರುಜಿನಗಳು ತರಲಿಲ್ಲ. ನೀ ಮೆಟ್ಟಿದ ಹರಿದ ಬಾರಿನ ಚಪ್ಪಲಿಗಳು, ನಿನ್ನ ಸುಕ್ಕುಗಟ್ಟಿದ ಮುಖದ ಮೇಲಿನ ಗೆರೆಗಳು ನೀನು ಬದುಕಲ್ಲಿ ಸವಿಸಿದ ನೋವುಗಳ ಪ್ರತೀಕಗಳೆಂದು ನನಗೂ ತಿಳಿಯುತ್ತಿದೆ. ಆದರೂ ಅಪ್ಪ, ನಿನ್ನಂಥ ಸುಂದರ ಬದುಕು ಸವಿಸಲು ನನಗೆ ಸಾಧ್ಯವಾಗುತ್ತಿಲ್ಲ.
ಅಪ್ಪ, ನನಗೆ ಆಟಗಳಿಗೆಂದು ನೀ ತಂದ ಬಣ್ಣದ ಬುಗುರಿ, ಗೋಲಿಗುಂಡು, ಚಿನ್ನಿ ದಾಂಡು, ಮಾವಿನ ಗೊಟ್ಟ, ಹುಣಸೆ ಬೀಜಗಳು ಹುಡುಕಿದರೂ ಕಾಣುತ್ತಿಲ್ಲ. ನಿನಗೆ ಜ್ವರ ಬಂದಾಗ ಅದಾವದೋ ಗಿಡಮೂಲಿಕೆಗಳ ರಸ ಕುಡಿದು ವೈದ್ಯಲೋಕಕ್ಕೆ ಸವಾಲಾದ ವಿಜಯ. ರಾಮ, ಸೀತೆ, ಪ್ರಹ್ಲಾದ, ತೆನಾಲಿ ರಾಮರ ಕತೆ ಹೇಳುತ್ತಾ ಮಡಿಲಲ್ಲಿ ನನ್ನ ಮಲಗಿಸಿಕೊಂಡಾತ. ನಿಜಕ್ಕೂ ನೀನು ಅಪ್ಪನಷ್ಟೇ ಅಲ್ಲ, ನನ್ನ ಬಾಳಿನ ಆದರ್ಶ ಗುರುವೂ ಹೌದು. ಅಪ್ಪ, ಭೂತಾಯಿಯ ನಂಬಿನಿ ಹಗಲಿರುಳು ದುಡಿದಾತ, ಗಂಜಿಗಾಗಿ ಜೀವದ ಹಂಗು ತೊರೆದಾತ. ಅಪ್ಪ, ನೀನು ಕಿವಿಯಲ್ಲಿ ಅರ್ಧ ಸುಟ್ಟ ಬೇಡಿ ತೆಗೆದು ಬಾಯಿಗಿಟ್ಟುಕೊಂಡಾಗ ನನಗೆ ನಿನ್ನ ದಣಿವಿನ ನೆನಪು. ನೀ ಬಿಟ್ಟ ನವಿರ ಹೊಗೆಯೇ ಅಮ್ಮ ನನ್ನ ಬುತ್ತಿಯ ಜೊತೆ ಕರೆಸಿಕೊಳ್ಳುತ್ತಿತ್ತು. ನಿಜಕ್ಕೂ ನೀನು ಕಾಯಕ ಯೋಗಿ. ಬದುಕೆಂದರೆ ನಿಂತ ನೀರಲ್ಲವೆಂದು ಸಾರಿ ಸಾರಿ ಹೇಳಿದಾತ ನೀನು. ಪ್ರಕೃತಿಯ ಸೊಬಗಿನಲ್ಲಿ ಕಾಗೆ, ಗೂಬೆ, ಗುಬ್ಬಚ್ಚಿಗಳ ತೋರಿಸಿ ಜೀವನ ಪಾಠ ಕಲಿಸಿದಾತ. ಹಸು, ಎಮ್ಮೆ, ಕುರಿ, ಮೇಕೆಗಳ ಪ್ರೀತಿ ಗಳಿಸಿದಾತ. ಕೆರೆ, ನದಿ, ಗಿರಿಜರಿಯ ತೋರಿಸಿದಾತ. ರಂಟೆ ಕುಂಟೆಗಳೇ ಜೀವನ ಮೌಲ್ಯಗಳೆಂದು ಬರಡು ಭೂಮಿಯನ್ನು ಹೊನ್ನಾಗಿಸಿದಾತ. ಅಪ್ಪ, ನಿಜಕ್ಕೂ ನೀನು ಅಪ್ಪನಾಗಿ ಏನೆಲ್ಲ ಕರ್ತವ್ಯ ನಿಭಾಯಿಸಿದೆ, ಮನ್ನಣೆ ಪಡೆದೆ. ಇಂದು ನನಗೆ ನಾನೇ ಪ್ರಶ್ನಿಸಿಕೊಳ್ಳುತ್ತೇನೆ, ನಾನು ನನ್ನ ಮಕ್ಕಳಿಗೆ ಅಪ್ಪನಾಗಿದ್ದೇನಷ್ಟೇ, ನಾನು ನನ್ನ ಮಕ್ಕಳಿಗೆ ಅಪ್ಪನಾಗಿದ್ದೇನಷ್ಟೇ. ಆದರೂ ನಿನ್ನಂಥ ಅಪ್ಪಟ ಬದುಕು, ನಿನ್ನಂಥ ಅಪ್ಪಟ ಅಪ್ಪನಾಗುವ ಕೊರಗು ನನಗೆ ನಿತ್ಯವೂ ಕಾಡುತ್ತಲೇ ಇದೆ, ನನಗೆ ನಿತ್ಯವೂ ಕಾಡುತ್ತಲೇ ಇದೆ.
ಕ್ಷಮಿಸಿ ಬಿಡು ಅಪ್ಪ.
ಕ್ಷಮಿಸಿಬಿಡಪ್ಪ.
ಕೊನೆಯದಾಗಿ ಕ್ಷಮಿಸಿ ಬಿಡು ಅಪ್ಪ. ಅಂದ್ರೆ ಬಹುಶಃ ಇವತ್ತು ಜಾತಿ ಮತ ಧರ್ಮಗಳನ್ನು ಹೊರತುಪಡಿಸಿದರೆ ಕೆಳವರ್ಗದ ಮತ್ತು ಮಧ್ಯಮ ವರ್ಗದ ಎಲ್ಲ ಮಕ್ಕಳಿಗೂ ಇದೇ ಅಪ್ಪಂದಿರೇ ಸಿಕ್ಕಿರೋದು. ಬಹುತೇಕ ಸಂದರ್ಭಗಳಲ್ಲಿ ತನ್ನೆಲ್ಲ ಮೌನವನ್ನು, ಕಷ್ಟವನ್ನು ಮೌನವಾಗಿ ನುಂಗಿಕೊಂಡು ಮಕ್ಕಳು ಯಶಸ್ಸಿನ ಮೆಟ್ಲೇರ್ಲಿ ಅಂತೇಳಿ ದುಡಿಯುವ ಏಕೈಕ ತ್ಯಾಗಜೀವಿ ಅಪ್ಪ.
ನಿಜ ಸರ್. ಅಪ್ಪ, ಎಸ್.
ಆ ಅಪ್ಪ ಬಹುಮುಖವಾಗಿ ನಿಮ್ಮನ್ನು ಬೆಳೆಸ್ತಾ ಬಂದರು. ಕೊನೆಗೆ ನಿಮ್ಮನ್ನು ಅಪ್ಪನನ್ನಾಗಿ ಮಾಡಿದ್ರು. ಒಂದಷ್ಟು ಕ್ಷಮಿಸಲಾರದ ಕರ್ತವ್ಯಗಳು ನಮ್ಮ ಜೊತೆ ಇದ್ದಾವೆ, ಅದಕ್ಕೆ ಕ್ಷಮಿಸಿ ಬಿಡು ಅಪ್ಪ.
ನೋವು. ಎಸ್.
ಬಹಳ ಅದ್ಭುತವಾಗಿ ಬಂತು ಸರ್. ಇನ್ನೊಂದು ಕವನವನ್ನು ವಾಚನ ಮಾಡಿ, ರಾಗವಾಗಿ ಹಾಡೋದಿದ್ರೆ ಹಾಡ್ಬಿಡಿ.
Okay sir, okay okay.
ಈ ಕವನದ ಶೀರ್ಷಿಕೆ?
ನನ್ನೊಲವಿನ ಗೆಳತಿ.
ಓಕೆ
ನಾನು ಹೆಚ್ಚಿಗೆ ಪ್ರೇಮ ಕಾವ್ಯಗಳು ಕೂಡ ಬರಿತಾ ಇರ್ತೇನೆ ಸರ್.
ಓಕೆ, ತೊಂದರೆ ಇಲ್ಲ ಸರ್, ಹೇಳಿ.
ಅದರಲ್ಲಿ ಒಂದು ನನ್ನೊಲವಿನ ಗೆಳತಿ. ನಿನ್ನ ಮೊಗ್ಗು ತುಟಿಯ ಭಾವಲಹರಿಯಲ್ಲಿ ಬೆಳದಿಂಗಳೇ ನಾಚುತ್ತಿದೆ ಗೆಳತಿ. ನಿನ್ನ ಮೊಗ್ಗು ತುಟಿಯ ಭಾವಲಹರಿಯಲ್ಲಿ ಬೆಳದಿಂಗಳೇ ನಾಚುತ್ತಿದೆ ಗೆಳತಿ. ಎದೆಯಾಳದಲ್ಲೆನಗೆ ಬರೀ ನಿನ್ನದೇ ಗುನುಗು, ನಿನ್ನೆದೆಯ ಕಾವಿನಲ್ಲಿ ಬಚ್ಚಿಟ್ಟುಕೊಳ್ಳುವ ಆಸೆ ನನಗೆ.
ಬಾಡಿದ ಕನಸುಗಳ ಸರಸಿ ನಿನ್ನ ತೆರೆದ ಮನದಲ್ಲಿ ಬಯಕೆಗಳಿಗೆ ಜೀವ ತುಂಬುವ ಹಂಬಲ, ಮುಂಗುರುಳ ಸವರಿ ನಿನ್ನ ಒನಪು ಒಡನಾಟದಲ್ಲಿ ಮಿಂದೇಳುವ ತವಕ, ನಿನ್ನ ಮೋಹಜಾಲದಲ್ಲಿ ಬಂಧಿ ನಾನು. ನೀ ಮುಡಿದ ಮಲ್ಲೆ ಹೂವು ಸಾವಿರ ಹೊಂಗನಸು ಸೃಷ್ಟಿಸಿದೆ, ಹಸುಗೂಸಿನಂತ ನಿನ್ನ ಮುಗ್ಧ ನಗುವಲಿ ಜೀವಭಾವದ ನಂಟು. ಬದುಕ ಪುಟದ ನಿಲುವುಗನ್ನಡಿ ನೀನು, ಕ್ಷಣ ಕ್ಷಣಕ್ಕೂ ಪುಟಿದೇಳುವ ಹೊಂಗನಸಿನ ಒಡತಿ ನೀನು. ನಿನ್ನೊಲವ ಸಂಭ್ರಮಕ್ಕೆ ಪರವಶನಾದ ಗೆಳತಿ, ಮೌನದಲ್ಲೇ ಒಡಮೂಡುವ ನಿನ್ನ ದಿನಚರಿ ಕಂಡು. ಮುದ್ದಿನ ಕರೆಯಲ್ಲಿ ಮುಂಜಾವು ನೀನು, ತೂಗು ಮಂಚದಲ್ಲಿರಲು ಸ್ಫೂರ್ತಿಯ ಸೆಲೆ ನೀನು. ನಿನ್ನೊಂದಿಗಿನ ಸವಿಕ್ಷಣವು ರೋಚಕ ಗೆಳತಿ ನನಗೆ, ಬೆಚ್ಚಗಿನ ಭಾವದಲ್ಲಿ ಉನ್ಮಾದ ನನಗೆ. ನಿನ್ನ ನಾಜೂಕು ಜಮಾನದ ಕನಸಿನ ಜಾಡಿನಲ್ಲಿ ನೆನಪ ರಂಗೋಲಿ ಹೊತ್ತು ಸಾಗುತ್ತಲೇ ಇದ್ದೇನೆ ಗೆಳತಿ, ನೀ ಹೊತ್ತು ತರುವ ನವ ಸಂದೇಶದ ಸಡಗರಕ್ಕಾಗಿ.
ಸಡಗರ. ಮದುವೆಗೆ ಮುಂಚೆ ಬರೆದಿದ್ದ, ಮದುವೆಯ ನಂತರ ಬರೆದಿದ್ದ?
ಮದುವೆ ನಂತರ ಬರೆದಿತ್ತು ಸರ್.
ನಂತರ ಬರೆದಿದ್ದ.
ಹೌದು.
ಹಾಗಾದ್ರೆ ಬಹುಶಃ ಅಕ್ಕರು ಇದನ್ನ ನೋಡ್ತಾ ಇದ್ರೆ ಸಿಟ್ಟಾಗ್ಲಾರ್ರು ಅನ್ಸುತ್ತೆ.
ಇಲ್ಲ ಇಲ್ಲ ಸರ್.
ಯಾಕಂದ್ರೆ ಮುಂಚೆ ಆಗಿದ್ರೆ ನಂದು ಆಪ್ಷನ್ ಇರೋದೊಂದು ಅಲ್ವಾ? ಓಕೆ. ಸಾಹಿತ್ಯ ಮತ್ತು ಜಾಗೃತಿ ಮೂಡಿಸೋದಕ್ಕೆ ಮಾಧ್ಯಮ ಇದೇ ಇರಬೇಕು ಅಂತೇನಿಲ್ಲ.
ಹೌದು ಸರ್.
ವಸ್ತು, ವಿಷಯ ಅವು ಬೇರೊಂದು ರೂಪದಲ್ಲಿ ಧ್ವನಿಸಿದ್ರೆ, ವಾಚ್ಯಾರ್ಥಕ್ಕಿಂತ ಧ್ವನ್ಯಾರ್ಥ ಚಂದ ಇದ್ರೆ ಬದುಕು ಸುಂದರ ಅನ್ನುವಂಥದ್ದನ್ನ ಈ ಕವನ ನನಗೆ ತಿಳಿಸ್ಕೊಡ್ತು. ಆ ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ.
Thank you sir.
ಆಮೇಲೆ ನೀವು ಒಂದು ಸಾಮಾನ್ಯವಾದ ಕುಟುಂಬದಿಂದ ಬಂದು ಈ ಎತ್ತರಕ್ಕೆ ಬೆಳೆದು ಒಂದಷ್ಟು ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವ ಹಂಬಲ ನಿಜಕ್ಕೂ ಅನುಕರಣೀಯ ಅಂತ ನಾನಾದರೂ ಭಾವಿಸ್ತಾ, ನಮ್ಮ ಬಳಗದ ವತಿಯಿಂದ ಈ ಇಂದಿನ ಕಾರ್ಯಕ್ರಮಕ್ಕೆ ನೀವು ಬಂದದ್ದಕ್ಕಾಗಿ ಹೃದಯಪೂರ್ವಕ ವಂದನೆ, ಅಭಿನಂದನೆಗಳು sir.
Thank you sir. ನಮಸ್ಕಾರ.
ಆತ್ಮೀಯ ವೀಕ್ಷಕರೇ, ಮತ್ತೊಬ್ಬ ಕವಿ ಮಿತ್ರರೊಂದಿಗೆ ಮುಂದಿನ ವಾರ ಬರ್ತೇನೆ. ಅಲ್ಲಿಯವರೆಗೂ.